ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ 11. ದೃಷ್ಟ್ವಾ ಭವಂತಮನಿಮೇಷ ವಿಲೋಕನೀಯಂ ನಾನ್ಯತ್ರ ತೋಷಮುಪಯಾತಿ ಜನಸ್ಯ ಚಕ್ಷುಃ. ಪೀತ್ವಾ ಪಯಾಃ ಶಶಿಕರಾದ್ಯುತಿದುಗ್ಧಸಿಂಧುಃ ಕ್ಷಾರಂ ಜಲಂ ಜಲನಿಧೇರಸಿತುಂ ಕ ಇಚ್ಛೇತ್. ಈ ಶ್ಲೋಕಗಳ ಪದಗಳ ಅರ್ಥ ಹೀಗಿವೆ. ಜನಸ್ಯ ಅರ್ಥಾತ್ ಜನಗಳ, ಚಾಕ್ಷುಹು ಅರ್ಥಾತ್ ನೇತ್ರವು, ಅನಿಮೇಷ ವಿಲೋಕನೀಯಂ ಅರ್ಥಾತ್ ರೆಪ್ಪೆಗಳನ್ನು ಮುಚ್ಚದೆ ನೋಡಲು ಯೋಗ್ಯವಾದ, ಭವಂತಂ ಅರ್ಥಾತ್ ನಿಮ್ಮನ್ನು, ದೃಷ್ಟ್ವಾ ಅರ್ಥಾತ್ ನೋಡಿ, ನಾನ್ಯತ್ರ ತೋಷಂ ಅರ್ಥಾತ್ ಬೇರೆಯ ಸ್ಥಳದಲ್ಲಿ ಸಂತೋಷವನ್ನು, ನೊಪಯಾತಿ ಅರ್ಥಾತ್ ಹೊಂದುವುದಿಲ್ಲ, ದುಗ್ಧ ಸಿಂಧೂಹು ಅರ್ಥಾತ್ ಕ್ಷೀರ ಸಮುದ್ರದ, ಶಶಿಕರ ದ್ಯುತಿ ಅರ್ಥಾತ್ ಚಂದ್ರಕಾಂತಿಯಂತೆ ಬೆಳ್ಳಗಿರುವ, ಪಾಯಾಹ ಅರ್ಥಾತ್ ನೀರನ್ನು, ಪೀತ್ವಾ ಅರ್ಥಾತ್ ಕುಡಿದು, ಜಲನಿಧೇಹ ಅರ್ಥಾತ್ ಸಮುದ್ರದ, ಕ್ಷಾರಂ ಜಲಂ ಅರ್ಥಾತ್ ಉಪ್ಪು ನೀರನ್ನು, ಅಶೀತುಂ ಅರ್ಥಾತ್ ಕುಡಿಯಲು, ಕಹ ಅರ್ಥಾತ್ ಯಾವನು, ಇಚ್ಛೆತ್ ಅರ್ಥಾತ್ ಬಯಸುವನು. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ನಿಮ್ಮನ್ನು ನೋಡುವಾಗ ಕಣ್ಣು ರೆಪ್ಪೆಗಳನ್ನು ಮುಚ್ಚದೆ ನಿರಂತರ ನೋಡಬೇಕೆಂಬ ಸಂತೋಷವಾಗುತ್ತದೆ. ಬೇರೆ ಎಲ್ಲೋ ಇಂತಹ ಸಂತೋಷ ನಮಗೆ ಲಭಿಸುವುದಿಲ್ಲ.
ಚಂದ್ರನ ಕಿರಣಗಳಿಂದ ಆಚ್ಛಾದಿತವಾಗಿರುವ ಕ್ಷೀರಸಮುದ್ರದ ಹಾಲನ್ನು ಕುಡಿಯುವವನು ಉಪ್ಪು ನೀರನ್ನು ಕುಡಿಯಲು ಬಯಸುವನೇ? ಅರ್ಥಾತ್ ಬಯಸುವುದಿಲ್ಲವೆಂದು ಭಾವವು. ಹೀಗೆಯೇ ಆಚಾರ್ಯ ಉಮಾಸ್ವಾಮಿಗಳು ಸಹ ಒಂದು ಕಡೆ ಹೇಳುತ್ತಾರೆ, ಭಗವದ್ಜಿನೇಂದ್ರರನ್ನು ನೋಡುವಾಗ ಆಗುವಷ್ಟು ಆನಂದವು ಬೇರೆ ಯಾರ ದರ್ಶನದಿಂದಲೂ ಆಗುವುದಿಲ್ಲವೆಂದು ಹೇಳಿದ್ದಾರೆ.